ನಮಸ್ಕಾರ ಸ್ನೇಹಿತರೆ, ಕೇಂದ್ರ ಸರ್ಕಾರದ ಯೋಜನೆಗಳಲ್ಲಿ ಒಂದಾಗಿರುವ ಸುಕನ್ಯಾ ಸಮೃದ್ಧಿ ಯೋಜನೆ ಕುರಿತಂತೆ ಡೀಟೇಲ್ ಆಗಿ ಮಾಹಿತಿ ನೋಡೋಣ. ಎಷ್ಟು ಹಣ ಹಾಕಿದರೆ ನಿಮಗೆ ಎಷ್ಟು ಹಣ ಸಿಗುತ್ತೆ ಎಲ್ಲವನ್ನೂ ಕೂಡ ಡೀಟೇಲ್ ಆಗಿ ನೋಡೋಕ್ಕಿಂತ ಮೊದಲು ನೀವು ನಮ್ಮ ಚಾನಲ್ಗೆ ಮೊದಲು ಬಾರಿ ಭೇಟಿ ಕೊಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ, ಪಕ್ಕದಲ್ಲಿ ಕಾಣಿಸುವ ಗಂಟೆ ಕೂಡ ಒತ್ತಿದರೆ ಸಾಕು. ಇದೇ ರೀತಿ ರಾಜ್ಯದ ಮಾಹಿತಿ, ಸರ್ಕಾರದ ಯೋಜನೆ ಎಲ್ಲವೂ ಕೂಡ ನಿಮಗೆ ಸಿಗುತ್ತವೆ. ವಿಡಿಯೋಗೆ ಲೈಕ್ ಮಾಡ್ತಾ ಈ ಒಂದು ಮಾಹಿತಿ ನಿಮ್ಮ ಗೆಳೆಯರಿಗೂ ಕೂಡ ಶೇರ್ ಮಾಡಿ. ಹೌದು ಸ್ನೇಹಿತರೆ, ಕೇಂದ್ರ ಸರ್ಕಾರವು ಹೆಣ್ಣು ಮಕ್ಕಳನ್ನು ಪ್ರೋತ್ಸಾಹಿಸಲು ಎಲ್ಲ ಕ್ರಮಗಳನ್ನು ತೆಗೆದುಕೊಳ್ಳುತ್ತಿದ್ದು, ಇದೇ ನಡುವೆ ಕೇಂದ್ರ ಸರ್ಕಾರವು ಸುಕನ್ಯಾ ಸಮೃದ್ಧಿ ಯೋಜನೆಯು ಕೂಡ ಜಾರಿಗೆ ಮಾಡಿದೆ. ಈ ಒಂದು ಯೋಜನೆ ಹೆಣ್ಣು ಮಕ್ಕಳು ಜನಿಸಿದಾಗ ಅವರಿಗೆ ಲಾಭ ತರಲು ಸಹಾಯಕಾರಿಯಾಗಲಿದೆ. ಹೌದು, ಯಾವುದೇ ಒಂದು ಗುರುತಿನ ಚೀಟಿಯನ್ನು ನೀಡುವುದರ ಮೂಲಕ ಈ ಒಂದು ಖಾತೆಯನ್ನು ತೆರಿಬಹುದು ಮತ್ತು ಈ ಒಂದು ಯೋಜನೆಯಲ್ಲಿ ಹೂಡಿಕೆಯು ಕೂಡ ಪ್ರಾರಂಭ ಮಾಡಬಹುದು. ಸುಕನ್ಯಾ ಸಮೃದ್ಧಿ ಯೋಜನೆ ಖಾತೆಯನ್ನು ಅಂಚೆ ಕಚೇರಿ ಸೇರಿದಂತೆ ಇತರೆ ಬ್ಯಾಂಕ್ಗಳಲ್ಲಿಯೂ ಕೂಡ ತೆರೆಯಲು ಸರ್ಕಾರ ಅವಕಾಶ ಮಾಡಿಕೊಟ್ಟಿದೆ. ಬರೋಬ್ಬರಿ ಹದಿನೈದು ವರ್ಷ ನೀವು ಹೂಡಿಕೆ ಮಾಡಬೇಕಾಗುತ್ತೆ. ಹೌದು ಸ್ನೇಹಿತರೆ, ಸುಕನ್ಯಾ ಸಮೃದ್ಧಿ ಯೋಜನೆ ಆರಂಭಗೊಂಡ ನಂತರ ನೀವು ಹದಿನೈದು ವರ್ಷದವರೆಗೆ ಹೂಡಿಕೆ ಮಾಡಬೇಕು. ಒಂದು ವರ್ಷಕ್ಕೆ ಕನಿಷ್ಠ ಎರಡು ನೂರ ಐವತ್ತು ರೂಪಾಯಿ ಮತ್ತು ಗರಿಷ್ಠ ಒಂದೂವರೆ ಲಕ್ಷ ರೂಪಾಯಿವರೆಗೆ ನೀವು ಹೂಡಿಕೆ ಮಾಡಬಹುದು. ಮತ್ತು ಇಲ್ಲಿ ನಿಮಗೆ ಶೇಕಡ ಎಂಟು ಪಾಯಿಂಟ್ ಎರಡರಷ್ಟು ಬಡ್ಡಿ ಕೂಡ ಸಿಗುತ್ತೆ ಸ್ನೇಹಿತರೆ. ಒಂದು ಬಾರಿ ನಿಮ್ಮ ಖಾತೆ ತೆರೆದ ನಂತರ ನೀವು ಇಪ್ಪತ್ತೊಂದು ವರ್ಷಗಳವರೆಗೆ ಹಣವನ್ನು ತೆಗೆಯಲು ಆಗೋದಿಲ್ಲ. ಆದರೆ ನೀವು ಹದಿನೆಂಟು ವರ್ಷ ಮಗುಗೆ ತುಂಬಿತಂದ್ರೆ ಆ ಸಮಯದಲ್ಲಿ ಶೇಕಡ ಐವತ್ತರಷ್ಟು ಹಣವನ್ನು ಕೂಡ ಹಿಂಪಡೆಯಲು ಇಲ್ಲಿ ಅವಕಾಶ ಕೊಡಲಾಗಿದೆ. ಪೂರ್ತಿ ಹಣ ಬೇಕಂದ್ರೆ ಮಗುವಿಗೆ ಇಪ್ಪತ್ತೊಂದು ವರ್ಷ ತುಂಬಬೇಕಾಗುತ್ತೆ. ಇನ್ನು ಈ ಒಂದು ಯೋಜನೆಯಲ್ಲಿ ಎಷ್ಟು ಹಣ ಹಾಕಿದರೆ ನಿಮಗೆ ಎಷ್ಟು ಲಾಭ ಸಿಗುತ್ತೆ ಎಂಬುದನ್ನು ನಾವು ಡೀಟೇಲ್ ಆಗಿ ನೋಡೋಣ ಸ್ನೇಹಿತರೆ. ಅದಕ್ಕೂ ಮೊದಲು ದಯವಿಟ್ಟು ವಿಡಿಯೋಗೆ ಲೈಕ್ ಮಾಡಿಲ್ಲವೆಂದರೆ ಲೈಕ್ ಮಾಡಿ, ಚಾನಲ್ಗೂ ಕೂಡ ಸಬ್ಸ್ಕ್ರೈಬ್ ಮಾಡಿ. ಈಗ ನೀವು ಸ್ಕ್ರೀನ್ ಮೇಲೆ ನೋಡ್ತಿರ್ಬೋದು ಸ್ನೇಹಿತರೆ, ಅಂದುಕೊಳ್ಳಿ ಉದಾಹರಣೆಗೆ ನೀವು ಪ್ರತಿ ತಿಂಗಳು ಐದುನೂರು ರೂಪಾಯಿಯಂತೆ ಹನ್ನೆರಡು ತಿಂಗಳಿಗೆ ಅಂದರೆ ಒಂದು ವರ್ಷಕ್ಕೆ ಆರು ಸಾವಿರ ರೂಪಾಯಿ ಜಮಾ ಮಾಡಿದರೆ ಈ ಮೂಲಕ ನೀವು ಪ್ರತಿ ವರ್ಷ ಅಂದರೆ ಹದಿನೈದು ವರ್ಷದವರೆಗೆ ಆರು ಸಾವಿರ ಆರು ಸಾವಿರ ಈ ರೀತಿಯಾಗಿ ಹದಿನೈದು ವರ್ಷ ತುಂಬಿದ ನಂತರ ಅದು ತೊಂಬತ್ತು ಸಾವಿರ ರೂಪಾಯಿ ಆಗುತ್ತೆ. ಹೌದು, ನೀವು ಹೂಡಿಕೆ ಮಾಡುವುದು ತೊಂಬತ್ತು ಸಾವಿರ, ಇಲ್ಲಿ ನಿಮಗೆ ಬಡ್ಡಿ ಎಷ್ಟು ಸಿಗುತ್ತಂದ್ರೆ ಒಂದು ಲಕ್ಷದ ಎಂಬತ್ತೇಳು ಸಾವಿರ ರೂಪಾಯಿ. ಈ ಮೂಲಕ ನಿಮಗೆ ಎರಡು ಲಕ್ಷದ ಎಪ್ಪತ್ತೇಳು ಸಾವಿರ ರೂಪಾಯಿ ಒಟ್ಟು ಹಣ ಸಿಗುತ್ತೆ. ಹೌದು, ಇಪ್ಪತ್ತೊಂದು ವರ್ಷದ ಬಳಿಕ ಅಂದರೆ ಎರಡು ಸಾವಿರದ ನಲವತ್ತೈದರಲ್ಲಿ ಎರಡು ಲಕ್ಷದ ಎಪ್ಪತ್ತೇಳು ಸಾವಿರ ರೂಪಾಯಿ ಸಿಗುತ್ತೆ ಸ್ನೇಹಿತರೆ. ಈಗ ನೀವು ಸ್ಕ್ರೀನ್ ಮೇಲೆ ನೋಡ್ತಿರ್ಬೋದು, ಇದು ಸುಕನ್ಯಾ ಸಮೃದ್ಧಿ ಯೋಜನೆಯ ಕ್ಯಾಲ್ಕುಲೇಟರ್ ಆಗಿದೆ ಸ್ನೇಹಿತರೆ. ಇನ್ನು ಒಂದು ವೇಳೆ ನೀವೇನಾದರೂ ಹೆಚ್ಚಿಗೆ ಹಣ ಹೂಡಿಕೆ ಮಾಡಿದರೆ ಅಂದರೆ ಪ್ರತಿ ತಿಂಗಳು ಒಂದು ಸಾವಿರದ ಐದುನೂರು ರೂಪಾಯಿ ಹೂಡಿಕೆ ಮಾಡಿದರೆ ಅದು ಹನ್ನೆರಡು ತಿಂಗಳಿಗೆ ಬರೋಬ್ಬರಿ ಹದಿನೆಂಟು ಸಾವಿರ ರೂಪಾಯಿ ಆಗುತ್ತೆ. ಈ ಒಂದು ಹದಿನೆಂಟು ಸಾವಿರ ನೀವು ಪ್ರತಿ ವರ್ಷದಂತೆ ಹದಿನೈದು ವರ್ಷ ತುಂಬಬೇಕು. ಹೌದು ಸ್ನೇಹಿತರೆ, ಪ್ರತಿ ವರ್ಷಕ್ಕೆ ಹದಿನೆಂಟು ಸಾವಿರ. ಈ ಮೂಲಕ ನೀವು ಹದಿನೈದು ವರ್ಷ ತುಂಬಿದರೆ ನೀವು ಹೂಡಿಕೆ ಮಾಡುವುದು ಎರಡು ಲಕ್ಷದ ಎಪ್ಪತ್ತು ಸಾವಿರ. ಆದರೆ ನಿಮಗೆ ಇಲ್ಲಿ ಬಡ್ಡಿ ಎಷ್ಟು ಸಿಗುತ್ತೆ ಅಂದರೆ ಐದು ಲಕ್ಷದ ಅರವತ್ತೊಂದು ಸಾವಿರ ಬಡ್ಡಿ ಸಿಗುತ್ತೆ. ಈ ಮೂಲಕ ಒಟ್ಟು ನಿಮಗೆ ಎಂಟು ಲಕ್ಷದ ಮೂವತ್ತೊಂದು ಸಾವಿರ ರೂಪಾಯಿ ಮರಳಿ ಸಿಗುತ್ತೆ ಸ್ನೇಹಿತರೆ. ಇಪ್ಪತ್ತೊಂದು ವರ್ಷದ ಬಳಿಕ ನಿಮಗೆ ಎಂಟು ಲಕ್ಷದ ಮೂವತ್ತೊಂದು ಸಾವಿರ ಸಿಗುತ್ತೆ. ಇನ್ನು ಒಂದು ವೇಳೆ ನೀವೇನಾದರೂ ಇನ್ನೂ ಹೆಚ್ಚಿಗೆ ಹಣ ಹೂಡಿಕೆ ಮಾಡಲು ನಿಮಗೆ ಸಾಧ್ಯವಾದರೆ ಇನ್ನೂ ಹೆಚ್ಚಿಗೆ ಹಣ ಹೂಡಿಕೆ ಮಾಡಬಹುದು. ಆದರೆ ಒಂದು ವರ್ಷದಲ್ಲಿ ಒಂದೂವರೆ ಲಕ್ಷ ಮೀರಬಾರದು. ಅಂದುಕೊಳ್ಳಿ ಸ್ನೇಹಿತರೆ, ಪ್ರತಿ ತಿಂಗಳು ನೀವು ಹನ್ನೆರಡು ಸಾವಿರದ ಐದುನೂರು ರೂಪಾಯಿ ಈ ರೀತಿಯಾಗಿ ಹನ್ನೆರಡು ತಿಂಗಳಿಗೆ ಅದು ಒಂದೂವರೆ ಲಕ್ಷವಾಗುತ್ತೆ. ಈ ಮೂಲಕ ನೀವು ಪ್ರತಿ ವರ್ಷ ಒಂದೂವರೆ ಲಕ್ಷ ಹೂಡಿಕೆ ಮಾಡಿ ಇದು ನಿಮ್ಮ ಒಂದು ಹದಿನೈದು ವರ್ಷಕ್ಕೆ ಎಷ್ಟಾಗುತ್ತಂದ್ರೆ ಇಪ್ಪತ್ತೆರಡು ಲಕ್ಷದ ಐವತ್ತು ಸಾವಿರ ಹೂಡಿಕೆ ಆಗುತ್ತೆ.
ಆದರೆ ನಿಮಗೆ ಇಲ್ಲಿ ನಲವತ್ತಾರು ಲಕ್ಷ ಬಡ್ಡಿ ಸಿಗುತ್ತೆ. ಈ ಮೂಲಕ ಒಟ್ಟು ನಿಮಗೆ ಅರವತ್ತೊಂಬತ್ತು ಲಕ್ಷ ಅಂದರೆ ಆಸುಪಾಸು ಎಪ್ಪತ್ತು ಲಕ್ಷ ರೂಪಾಯಿ ಹಣ ಎರಡು ಸಾವಿರದ ನಲವತ್ತೈದರಲ್ಲಿ ಸಿಗುತ್ತೆ. ಹೌದು, ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಬರೋಬ್ಬರಿ ಇಪ್ಪತ್ತೊಂದು ವರ್ಷದ ಬಳಿಕ ಎರಡು ಸಾವಿರದ ನಲವತ್ತೈದರಲ್ಲಿ ನಿಮಗೆ ಎಪ್ಪತ್ತು ಲಕ್ಷ ಹಣ ಸಿಗುತ್ತೆ ಸ್ನೇಹಿತರೆ. ಇದು ಕೇಂದ್ರ ಸರ್ಕಾರದ ಯೋಜನೆ ಆಗಿರುವುದರಿಂದ ಇಲ್ಲಿ ಯಾವುದೇ ಒಂದು ರಿಸ್ಕ್ ಕೂಡ ಇರೋದಿಲ್ಲ. ಈ ಒಂದು ಮಾಹಿತಿ ಇಷ್ಟವಾಗಿದ್ದರೆ ದಯವಿಟ್ಟು ವಿಡಿಯೋಗೆ ಲೈಕ್ ಮಾಡಿ. ಇದೇ ರೀತಿ ಮಾಹಿತಿಗಳನ್ನು ಪಡೆಯಲು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಈ ಒಂದು ಮಾಹಿತಿ ನಿಮ್ಮ ಎಲ್ಲ ಗೆಳೆಯರಿಗೂ ಕೂಡ ಶೇರ್ ಮಾಡಿ.